ಆಯ್ತಾ ಪೂಜೆ? ಆಯ್ತಾ ಪೂಜೆ? ಬಾಯ್ಲಿ ಬಾ, ಬಾವಲಿ ಬಾರೋ ಕಳ್ಮ. ಅಯ್ಯಪ್ಪ ಅಯ್ಯಪ್ಪ, ತೂರಾಡ್ತೈತೆ ಮಗ.
Hi my YouTube family, welcome back to new vlog. Bagur ಕುಟುಂಬಕ್ಕೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಮ್ಮತ್ತೆ ಊರಿಗೆ ಹೋಗಿದ್ದಾಗ ಎಳ್ಳು ಕೊಟ್ಟಿದ್ರು, ಅದರಲ್ಲಿ ಏನೂ ಮಾಡೇ ಇರಲಿಲ್ಲ ನಾನು. ಎಳ್ಳುಂಡೆ ಮಾಡಿ ಇಟ್ಕೊಳ್ಳೋಣ, ತಿನ್ನೋಕ್ಕಾಗತ್ತೆ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ. ಎಳ್ಳೆಲ್ಲ ಸೋಸಿದೆ, ಕ್ಲೀನಾಗೇ ಇದೆ. ನಾನು ಒಂದ್ಸಲ ಸುಮ್ಮನೆ ಹಾಗೆ ನೋಡ್ಕೊಳ್ಳೋಣ, ಏನಾದರೂ ಸಣ್ಣ ಪುಟ್ಟ ಕಲ್ಲೇನಾದ್ರು ಇದ್ದರೆ ತೆಗ್ಕೊಂಬಿಟ್ರೆ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನನಗೆ ಒಂದು ಸ್ವಲ್ಪ ಸಿಹಿ ತಿಂಡಿಗಳ ಮೇಲೆ ಆಸೆ ಜಾಸ್ತಿ. ಅದು ಇದು ತಿನ್ನೋದಕ್ಕಿಂತ ಈ ಥರ ಒಂದು ಬೆಲ್ಲ ಹಾಕಿ ಮಾಡಿಕೊಂಡ್ರೆ ಹೆಲ್ತಿಯಾಗೂ ಕೂಡ ಇರುತ್ತೆ ಅಂತ ಹೇಳ್ಬಿಟ್ಟು ಮಾಡ್ಕೊತಾ ಇದ್ದೀನಿ. ಅವಾಗವಾಗ ಮಾಡ್ಕೊತಾ ಇರ್ತೀನಿ. ಇವಾಗ ತುಂಬ ದಿನ ಆಗೋಗಿತ್ತು ನಾನು ಇದನ್ನು ಮಾಡಿಕೊಂಡು. ಇವಾಗ ಒಂದು ಬಾಣಲಿ ತೊಗೊಂಡು ಅದಕ್ಕೆ ಎಳ್ಳನ್ನೆಲ್ಲ ಫುಲ್ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಇನ್ನೂ 4 ಸಲ ಮಾಡ್ಕೋಬೋದು, ಅಷ್ಟು ಎಳ್ಳು ಇನ್ನೂ ಇದೆ. ಆದರೆ ಇವಾಗ ನಾನು ಸ್ವಲ್ಪನೇ ಮಾಡ್ಕೊತಾ ಇದ್ದೀನಿ. ಒಂದೇ ಸಲ ಜಾಸ್ತಿ ಹಾಕ್ಕೊಂಬಿಟ್ರೆ ಅದು ರುಚಿ ಚೆನ್ನಾಗಿರಲ್ಲ, ಒಂದೊಂದು ಸಲ ಹಂಗಾಗ್ಬಿಡುತ್ತೆ. ಜಾಸ್ತಿ ಅತಿ ಆಸೆ ಗತಿಗೇಡು ಅಂತಾರಲ್ಲ, ಹಂಗೆ ಜಾಸ್ತಿ ಹಾಕ್ಕೊಂಡು ಜಾಸ್ತಿ ಕ್ವಾಂಟಿಟಿಲಿ ಒಂದೇ ಸಲ ಮಾಡೋಕೆ ಹೋಗ್ಬಿಟ್ರೆ ಒಂದೊಂದು ಸಲ ಹಾಳಾಗ್ಬಿಡುತ್ತೆ. ಅದಕ್ಕೆ ಒಂದು ಸ್ವಲ್ಪನೇ ಹಾಕ್ಕೊಂಡು ನಾನು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಎಳ್ಳಂತೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು, ಕಮ್ಮಿ ಉರಿಲೇ ಫ್ರೈ ಮಾಡ್ಕೋಬೇಕು. ಜಾಸ್ತಿ ಉರಿ ಆನ್ ಮಾಡಿಕೊಂಡು ಫ್ರೈ ಮಾಡ್ಕೊಂಬಿಟ್ರೆ ಒಂದೊಂದು ಸಲ ಅದು ಸೀದೋಗ್ಬಿಡುತ್ತೆ. ಕಮ್ಮಿ ಉರಿಲೇ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಒಂದೊಂದ್ಸಲ ಟೈಮ್ ಬೇಗ ಆಗಿಬಿಡಲಿ, ಫ್ರೈ ಆಗಿಬಿಡಲಿ ಅಂತ ಹೇಳ್ಬಿಟ್ಟು ಜಾಸ್ತಿ ಉರಿ ಮಾಡ್ಕೊಂಡು ಫ್ರೈ ಮಾಡಿಕೊಂಡ್ರೆ ಅದು ಅಷ್ಟು ಟೇಸ್ಟಿಯಾಗಿ ಬರಲ್ಲ. ನಾನು ಇದಕ್ಕೆ ಬೆಲ್ಲನೇ ಯೂಸ್ ಮಾಡ್ಕೊತಾ ಇದ್ದೀನಿ. ಬೆಲ್ಲ ಅಂದರೆ ನಾನು ಅಚ್ಚು ಬೆಲ್ಲ ತೊಗೊಂಡ್ರೆ ಒಂದೂವರೆ ಅಷ್ಟು ಬೆಲ್ಲ ಹಾಕೋಬೇಕಾಗತ್ತೆ. ನಾನಿದು ಉಂಡೆ ಬೆಲ್ಲ ತೊಗೊಂಡಿರೋದ್ರಿಂದ ಒಂದು ಕಣ್ಣು ಅಳತೆ ಮೇಲೆ ನಾನು ಬೆಲ್ಲನ ಹುರ್ಕೊತಾ ಇದ್ದೀನಿ. ಇದನ್ನು ನೀವು ಪುಡಿ ಪುಡಿ ಮಾಡಿ ಕೂಡ ಹಾಕೋಬೋದು, ಅಂದರೆ ಕುಟ್ಟಿ ಪುಡಿ ಮಾಡಿ ಕೂಡ ಹಾಕೋಬೋದು. ಆ ಥರ ಮಾಡಿದಾಗ ಒಂದೊಂದ್ಸಲಿ ದಪ್ಪ ದಪ್ಪದು ಒಂದೊಂದು ಕಾಳು ಉಳಿದ್ಬಿಡುತ್ತೆ ಬೆಲ್ಲದ್ದು. ಆವಾಗ ಬಾಯಿಗೆ ಒಂದೇ ಸಲ ಸಿಕ್ಬಿಟ್ರೆ ಅಷ್ಟು ಚೆನ್ನಾಗಿ ಅನಿಸಲ್ಲ. ಅದಕ್ಕೆ ನಾನು ಹುರ್ಕೊಂಡು ಅದನ್ನು ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಒಂದು 3 ನಾನು ಏಲಕ್ಕಿ ಕೂಡ ಸೇರಿಸ್ಕೊಂಡಿದ್ದೀನಿ. ಏಲಕ್ಕಿ ಹಾಕ್ಕೊಂಡ್ರೆ ಎಲ್ಲ ಸಿಹಿ ತಿಂಡೀಲಿ ಒಂದು ಫ್ಲೇವರ್ ಚೆನ್ನಾಗಿರುತ್ತೆ, ಘಮನೂ ಕೂಡ ಇರುತ್ತೆ. ಒಂದು 3 ಏಲಕ್ಕಿನ ನಾನು ಇದ್ರ ಜೊತೆಗೆ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಎರಡನ್ನೂ ಇವಾಗ ನಾನು ಒಂದೇ ಪಾತ್ರೆಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಯಾಕೆ ಅಂತಂದರೆ ಇದು ನೀಟಾಗಿ ಅಳತೆ ಗೊತ್ತಾಗುತ್ತೆ ನಮಗೆ, ಕಣ್ಣಳತೆ ಅಂತ ಹೇಳ್ತಾರಲ್ಲ ಹಾಗೆ. ಇವಾಗ ನೋಡಿ ಮಿಕ್ಸ್ ಮಾಡಿದಾಗ ನನಗೆ ಬೆಲ್ಲ ಸಾಕು ಅನಿಸಿದ್ರೆ ಇನ್ನು ಎಕ್ಸ್ಟ್ರಾ ಹಾಕಲ್ಲ, ಇನ್ನು ಸ್ವಲ್ಪ ಬೇಕು ಅಂತ ಅನಿಸಿದ್ರೆ ಎಕ್ಸ್ಟ್ರಾ ಹಾಕೋಬೋದು ಅಂತ ಹೇಳ್ಬಿಟ್ಟು ಒಂದೇ ಪಾತ್ರೆಗೆ ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನನಗೆ ಸಾಕು ಅನ್ನಿಸ್ತು, ನಾನು ಹಾಗಾಗಿ ಎಕ್ಸ್ಟ್ರಾ ಏನು ಮಿಕ್ಸ್ ಮಾಡೋದಕ್ಕೆ ಹೋಗಲಿಲ್ಲ.
ಇವಾಗ ನಾನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಸಣ್ಣ ಜಾರಲ್ಲಿ ಪೌಡ್ರು ಮಾಡ್ಕೊತಾ ಇದ್ದೀನಿ. ಒಂದೇ ಸಲ ಜಾಸ್ತಿನ ತುಂಬಿಟ್ರೆ ಬೇಗ ಕೆಲಸ ಆಗಲಿ ಅಂತ ಇದು ನೀಟಾಗಿ ಪೌಡ್ರ್ ಆಗಲ್ಲ. ಒಂದು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಹಾಕ್ಕೊಂಡು ಪೌಡ್ರು ಮಾಡ್ಕೋಬೇಕಾಗಿರುತ್ತೆ. ನಂದು ಮಿಕ್ಸಿ ಜಾರ್ದು ರಬ್ಬರ್ ಹಾಳಾಗ್ಬಿಟ್ಟಿತ್ತು, ಹಾಗಾಗಿ ಸ್ವಲ್ಪ ಈಚೆ ಎಲ್ಲ ಚೆಲ್ತಾಯಿತ್ತು. ಅದಕ್ಕೆ ನಾನೇನು ಮಾಡಿದೆ ಅಂದರೆ ಬಟ್ಟೆ ಮುಚ್ಚಿಟ್ಕೊಂಡು ನಾನು ಅದರಲ್ಲಿ ರುಬ್ಕೊಂಡೆ. ಆವಾಗ ಒಂಚೂರು ಏನು ಈಚೆ ಆರಲಿಲ್ಲ. ಕೆಳಗಡೆ ಪಾಪು ಬೇರೆ ತುಂಬ ಹಿಂಸೆ ಕೊಡ್ತಾಯಿದ್ದ, ಎತ್ಕೋ ಎತ್ಕೋ ಅಂತ ಹೇಳಿಬಿಟ್ಟು. ಇದು ಅದು ಹೆಂಗೆ ಬೇಗ ಬೇಗ ಮಾಡಿಬಿಟ್ಟು ಒಂದು 15 ನಿಮಿಷದಲ್ಲಿ ಇದು ನಾನು ಎಳ್ಳುಂಡೆ ಮಾಡಿ ಇಟ್ಬಿಟ್ಟೆ. ಪಾಪುಗೂ ತಿನ್ನಿಸ್ದೆ ಒಂಚೂರು, ಮಕ್ಳಿಗೆ ತಿನ್ನಿಸ್ಬಾರ್ದು ಅಂತ ಹೇಳ್ತಾರೆ, ಎಳ್ವಾಗುತ್ತೆ ಎಳ್ಳು ತಿನ್ನಿಸಿದ್ರೆ ಅಂತ. ಅವ್ನಿಗೆ ಒಂಚೂರು ತಿನ್ನಿಸ್ದೆ. ಅಮ್ಮ ಒಂಚೂರು ತಿನ್ನಿಸಿದ್ರೆ ಏನಾಗಲ್ಲ ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ಅವ್ನಿಗೊಂಚೂರು ಟೇಸ್ಟ್ ಮಾಡಿಸ್ದೆ. ಅವ್ನಿಗೇನಾದರೂ ತಿನ್ಸೋಕ್ಕೋದ್ರೆ ಫುಲ್ ಒಂದು ಉಂಡೆನೇ ಕಿತ್ಕೊಂಡ್ಬಿಡ್ತಾನೆ. ನಾನು ಅದಕ್ಕೆ ಒಂಚೂರು ಚೂರು ನಾನು ತಿನ್ಬೇಕಾದ್ರೆ ಒಂಚೂರು ತಿನ್ನಿಸ್ದೆ ಅಷ್ಟೇ. ತುಂಬ ಇಷ್ಟಪಟ್ಟು ತಿಂದ ಅವನು ಕೂಡ. ಯಜಮಾನ್ರಂತೂ ಮಲಗಿದ್ರು ಇದು ನಾನು ಮಾಡೋ ಟೈಮಲ್ಲಿ. ಏನದು ಸ್ಮೆಲ್ ಇಷ್ಟೊಂದು ಘಮ ಘಮ ಅಂತ ಇದೆ, ಏನು ಮಾಡ್ತಾಯಿದ್ದೀಯ ಅಂತ ಹೇಳ್ಬಿಟ್ಟು ಬಂದು ಅಡುಗೆ ಮನೇಲಿ ಆವಾಗಲೇ ಎತ್ಕೊಂಡು ಒಂದು ಬಿಸಿ ಬಿಸಿಯಾಗಿತ್ತು ಅದು. ಅಂದರೆ ಮಿಕ್ಸಿಲಿ ಕೂಡ ನಾವು ಗ್ರೈಂಡ್ ಮಾಡಿದಾಗ ಒಂದು ಸ್ವಲ್ಪ ಬಿಸಿ ಬರುತ್ತೆ ಮಿಕ್ಸಿ ಲಾಸ್ಟಲ್ಲಿ ರುಬ್ತಾ ರುಬ್ತಾ ಒಂದು ಸ್ವಲ್ಪ ಬಿಸಿ ಇತ್ತು. ಆವಾಗಲೇ ಎತ್ಕೊಂಡು ತಿಂದ್ಬಿಟ್ಟು ಸಖತ್ತಾಗಿದೆ ಅಂತ ಹೇಳಿದ್ರು. ಆಮೇಲೆ ಸ್ವಲ್ಪ ಆಫೀಸ್ಗೂ ಎತ್ಕೊಂಡು ಹೋಗ್ತೀನಿ ಕೊಡು ಅಂತ ಹೇಳ್ಬಿಟ್ಟು ಡಬ್ಬಿಗೆ ಹಾಕಿಸ್ಕೊಂಡು ತೊಗೊಂಡೋದ್ರು. ನೋಡಿ ಇವಾಗ ನಾನು ಉಂಡೆ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ನಾವು ಕೈ ತೇವ ಮಾಡ್ಕೊಳ್ಳೋದು ಇಲ್ಲ ತುಪ್ಪ ಹಚ್ಕೊಳ್ಳೋದು ಎಲ್ಲ ಅವಶ್ಯಕತೆ ಏನಿರಲ್ಲ. ಎಳ್ಳಲ್ಲೇ ಒಂದು ಸ್ವಲ್ಪ ಎಣ್ಣೆ ಅಂಶ ಇರುತ್ತೆ, ಅದು ನಾವು ಗ್ರೈಂಡ್ ಮಾಡಿದಾಗ ಎಲ್ಲ ನೀಟಾಗಿ ಬಿಟ್ಕೊಂಡಿರುತ್ತೆ. ಹಂಗಾಗಿ ಇದು ಚೆನ್ನಾಗಿ ನೀಟಾಗಿ ಒಂದು ಬೈಂಡಾಗಿ ಬರುತ್ತೆ. ನೀಟಾಗಿ ಆರಾಮಾಗಿ ಒಂದು ಉಂಡೆ ಮಾಡ್ಕೋದು. ನೋಡಿ ಆವಾಗಲೇ ಹೇಳ್ತಿದ್ನಲ್ಲ ಯಜಮಾನ್ರ ಕೈ ಇದು, ಅವ್ರು ಕ್ಯಾಮ್ರಾಗೆ ತೋರಿಸ್ಬಿಟ್ರು ನಾನು ತಿಂತೀನಿ ಅಂತ ಹೇಳ್ಬಿಟ್ಟು ಎತ್ಕೊಂಡು ತಿಂತಾಯಿದ್ರು. ಇದನ್ನು ನಾನಿವಾಗ ನೀಟಾಗಿ ಎಲ್ಲ ಉಂಡೆ ಮಾಡಿಕೊಂಡು ಅದನ್ನು ಮಿಕ್ಕಿದ್ದನ್ನು ಒಂದು ಪಾತ್ರೆ ಬಟ್ಲಿಗೆ ಹಾಕ್ಕೊಂಬಿಟ್ಟಿದ್ದೀನಿ, ಅದು ನಾನು ತಿನ್ನೋಣ ಅಂತ. ನೋಡಿ ಇವಾಗ ಎಲ್ಲನೂ ನೀಟಾಗಿ ಡಬ್ಬಿಗೆ ಹಾಕಿ ಎತ್ತಿಡ್ತಾಯಿದ್ದೀನಿ. ಇದು ಒಂದು ವಾರದಷ್ಟರಲ್ಲಿ ಇಬ್ಬರು ಸೇರ್ಕೊಂಡು ಖಾಲಿ ಮಾಡಿಬಿಡ್ತೀವಿ, ಜಾಸ್ತಿ ದಿನ ಏನು ಬಾಳಿಕೆ ಬರಲ್ಲ. ಆದರೆ ಟೇಸ್ಟ್ ಮಾತ್ರ ಸಖತ್ತಾಗಿತ್ತು, ಒಂದ್ಸಲ ಟ್ರೈ ಮಾಡಿ ನೋಡಿ. ಮತ್ತು ಇದು ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಬೇಕ್ರೀಲಿ ಏನೇನೋ ತೊಗೊಂಡು ತಿನ್ನೋದಕ್ಕಿಂತ ಈ ಥರ ಮನೆಯಲ್ಲೇ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು ಆರೋಗ್ಯಕ್ಕೆ ಅಂತ ಅಷ್ಟೇ. ಮತ್ತು ಇದು ಚಳಿಗಾಲದಲ್ಲಿ ಏನಾದರೂ ಮಾಡ್ಕೊಂಡು ತಿಂದರೆ ಬಾಡಿನ ತುಂಬ ಹೀಟಾಗಿ ಇಟ್ಟಿರುತ್ತೆ. ಹಾಗೆ ಎಣ್ಣೆ ಕೂಡ ಖಾಲಿಯಾಗಿ ಹೋಗಿತ್ತು, ಅಡುಗೆ ಮಾಡೋ ಎಣ್ಣೆ. ಇದನ್ನು ಬಾಟ್ಲಿಗೆ ಹಾಕ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಹಾಕ್ಕೊತಾ ಇದ್ದೀನಿ. ಇದೆಲ್ಲ ಬಾಟಲ್ಗಳನ್ನ ನಾನು ಮೀಶೋಯಿಂದ ತರಿಸಿದ್ದು, ಲಿಂಕ್ ಕೊಟ್ಟಿರ್ತೀನಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ, ಚೆಕ್ ಮಾಡ್ಕೋಬೋದು ಬೇಕಂದರೆ. ತುಂಬ ಚೆನ್ನಾಗಿದೆ ಇದು ಬಾಟಲ್ ಕ್ವಾಲಿಟಿ ಎಲ್ಲ. ನಾನು ರೀಸೆಂಟಾಗಿ ಇದಕ್ಕೆ ಬಾಟಲ್ಗೆ ಎಣ್ಣೆನ ಫಿಲ್ ಮಾಡ್ಕೊಂಡಿದ್ದೆ, ಆದರೆ ಒರ್ಕೆ ಪುರಿ ಎಲ್ಲ ಮಾಡಬೇಕಾದ್ರೆ ಎಣ್ಣೆ ಜಾಸ್ತಿ ಖರ್ಚಾಯಿತು, ಹಾಗಾಗಿ ಬೇಗ ಖಾಲಿಯಾಗೋಯಿತು. ಅದಕ್ಕೆ ಇವತ್ತು ನಾನೇನು ವಾಶ್ ಮಾಡ್ತಾಯಿಲ್ಲ ಬಾಟಲ್ನ, ಒಂದು ತಿಂಗಳು ಆಗಿಲ್ಲ ಈ ಬಾಟ್ಲ್ ಒಳಗಡೆ ಎಣ್ಣೆ ಹಾಕಿ, ಹಂಗಾಗಿ ನಾನೇನು ವಾಶ್ ಮಾಡೋಕ್ಕೆ ಹೋಗ್ತಾಯಿಲ್ಲ, ಹಾಗೆ ಫಿಲ್ ಮಾಡ್ಕೊತಾ ಇದ್ದೀನಿ. ನೆಕ್ಸ್ಟ್ ಟೈಮ್ ಫಿಲ್ ಮಾಡೋವಾಗ ನಾನು ಬಾಟ್ಲೆಲ್ಲ ವಾಶ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ವಾಶ್ ಏನು ಮಾಡೋಕ್ಕೆ ಹೋಗಲಿಲ್ಲ, ಹಾಗೇ ಫಿಲ್ ಮಾಡ್ಕೊಂಬಿಡ್ತಾಯಿದ್ದೀನಿ. ಈ ಬಾಟಲ್ಗಳಲ್ಲಿ ಅರ್ಧ ಅರ್ಧ ಲೀಟ್ರಷ್ಟು ಎಣ್ಣೆನ ಇಡಿಸುತ್ತೆ. ಅಂದರೆ ನಮಗೆ ಅಡುಗೆ ಮಾಡೋದಕ್ಕೆ ಸಾಕು, ಇಷ್ಟು ಆರಾಮಾಗಿ ಹಾಕ್ಕೊಂಡು ಯೂಸ್ ಮಾಡ್ಕೊಬೋದು ಬಾಟ್ಲಲ್ಲಿ. ಮತ್ತು ಈ ಬಾಟ್ಲಲ್ಲಿ ಸ್ವಲ್ಪ ಕಮ್ಮಿ ಎಣ್ಣೆ ಬರುತ್ತೆ, ಹಾಗಾಗಿ ಎಣ್ಣೆನೂ ಸ್ವಲ್ಪ ಕನ್ಸಪ್ಷನ್ ಮಾಡೋದು ಕಮ್ಮಿ ಆಗುತ್ತೆ.
ನನಗಂತೂ ತುಂಬ ಇಷ್ಟ ಆಯಿತು ಈ ಬಾಟಲ್ ಮತ್ತು ಈ ಫಿಲ್ಲರ್ ಕೂಡ, ಅಂದರೆ ಫನಲ್ ಕೂಡ ಕೊಟ್ಟಿದ್ದಾರೆ ನೋಡಿ. ಎಣ್ಣೆಯನ್ನು ಬಾಟ್ಲಿಗೆ ಹಾಕೋದಕ್ಕೆ ತುಂಬ ಈಸಿ ಅಂತ ಅನ್ನಿಸ್ತು. ಮುಂಚೆ ಎಲ್ಲ ಹಿಂಸೆ ಆಗಿಬಿಡೋದು ನನಗೆ ಬಾಟ್ಲುಗಳು ಹಾಕ್ಕೊಳ್ಳೋದು. ಇವಾಗ ಈ ಫನಲ್ ಇರೋದ್ರಿಂದ ಆರಾಮಾಗಿ ಹಾಕ್ಕೊಂಡು ಯೂಸ್ ಮಾಡ್ಕೋಬೋದು. ಹಿಂದೆ ಪಾಪುಗೆ ಸರಿ ಮಾಡಿ ಇಟ್ಟಿದ್ದೀನಿ, ಹಾಗೆ ಸ್ವಲ್ಪ ಡ್ರೈ ಫ್ರೂಟ್ಸ್ ಪೌಡ್ರ್ ಹಾಕಿಟ್ಟಿದ್ದೀನಿ. ಅದನ್ನು ಅವ್ನಿಗೆ ಇವಾಗ ನಾನು ತಿನ್ನಿಸ್ಬೇಕು. ಪಾಪುಗೆ ಸರಿ ಎಲ್ಲ ತಿನ್ನಿಸಿದ ಮೇಲೆ ನಾನು ನಮಗೂ ಕೂಡ ಮುದ್ದೆ ಮಾಡ್ಕೊತಾ ಇದ್ದೀನಿ. ತುಂಬ ದಿನ ಆಗೋಗಿತ್ತು ನಮ್ಮ ಮನೇಲಿ ಮುದ್ದೆ ಮಾಡಿ, ರಾಗಿ ಹಸಿಟ್ಟು ಖಾಲಿ ಆಗೋಗಿತ್ತು, ಬೀಸೋದಕ್ಕೆ ಟೈಮೇ ಆಗಿರಲಿಲ್ಲ. ಯಜಮಾನ್ರಂತೂ ತಿರುಪತಿಗೆ ಹೋಗಿದ್ರು. ಆಮೇಲೆ ಸ್ವಲ್ಪ ಆರ್ಡ್ರುಗಳು ಅದು ಇದು ಅಂತ ಹೇಳ್ಕೊಂಡು ಕೆಲಸ ಕೆಲಸ ಮತ್ತು ಬಂದಮೇಲೆ ರೆಸ್ಟ್ ಅಂತ ಹೇಳ್ಬಿಟ್ಟು ರಾಗಿ ಹಸಿಟ್ಟನ್ನ ಬೀಸ್ಕೊಂಬಂದೇ ಕೊಟ್ಟಿರಲಿಲ್ಲ. ಹಂಗೋ ಹಿಂಗೋ ಮಾಡಿ ಕೊನೆಗೆ ಬೀಸಿಸ್ಕೊಂಡಿದ್ದಾಯಿತು. ಇವಾಗ ಫಸ್ಟ್ ಟೈಮ್ ಬೀಸ್ದಾಗಿಂದ ಮುದ್ದೆ ಮಾಡ್ತಾಯಿರೋದು, ತುಂಬ ಚೆನ್ನಾಗಿ ಬಂದಿತ್ತು. ತುಂಬ ದಿನ ಆದಮೇಲೆ ಮುದ್ದೆ ತಿಂತಾಯಿದ್ದೀನಿ. ಅಮ್ಮನ ಮನೇಲಿ ನಾನು ಹೋದಾಗ ಮುದ್ದೆ ತಿನ್ನಲ್ಲ, ನಮ್ಮ ಮನೇಲಿ ಮಾತ್ರನೇ ತಿನ್ನೋದು. ಅದೇನೋ ಗೊತ್ತಿಲ್ಲ ನಂಗೆ, ಅಮ್ಮನ ಮನೆಗೆ ಹೋದರೆ ಮುದ್ದೆ ಇಷ್ಟಪಟ್ಟು ತಿನ್ನಲ್ಲ, ಒಂದೊಂದ್ಸರಿ ತಿಂತೀನಿ. ಇವಾಗ ಮುದ್ದೆ ರೆಡಿ ಆಯಿತು. ಮತ್ತು ಬೆಂಡೆಕಾಯಿ ಸಾಂಬಾರು ಕೂಡ ಮಾಡಿದ್ದೆ. ಊಟ ಎಲ್ಲ ಆದಮೇಲೆ ಫಸ್ಟು ಪಾಪುನ ಮಲಗಿಸ್ಬಿಟ್ಟು ಮನೇನ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನಾಳೆಯಿಂದ ಧನುರ್ಮಾಸದ ಪೂಜೆನ ಶುರು ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಫಸ್ಟು ಮನೆಯೆಲ್ಲ ಗುಡಿಸಿ ಒರೆಸ್ಕೊಂಬಿಡೋಣ, ರಾತ್ರಿಯೇ ಬೆಳಿಗ್ಗೆ ಎದ್ದ ತಕ್ಷಣ ಅಷ್ಟು ನನಗೆ ಒರೆಸೋದಕ್ಕೆಲ್ಲ ಆಗಲ್ಲ ಅಂತ ಹೇಳ್ಬಿಟ್ಟು ಗುಡಿಸಿ ಒರೆಸಿ ರಾತ್ರಿನೇ ಎಲ್ಲ ಮಾಡ್ಕೊಂಬಿಟ್ಟಿದ್ದೆ. ಬೆಳಿಗ್ಗೆ ಎದ್ದ ತಕ್ಷಣ ಸ್ನಾನ ಮಾಡಿಕೊಂಡು ಇವಾಗ ಹೊಸ್ಲಿಗೆ ಮಾತ್ರ ತೊಳೆದು ಮುಂದೆ ಒಂದು ಸ್ವಲ್ಪ ತೊಳಿಬೇಕಿತ್ತು, ಅದನ್ನು ತೊಳೆದ್ಬಿಟ್ಟು ಇವಾಗ ಅರಿಶಿನ ಕುಂಕುಮ ಎಲ್ಲ ಇಟ್ಕೊತಾ ಇದ್ದೀನಿ ಹೊಸ್ಲಿಗೆ. ಮತ್ತು ಒಂಚೂರು ರಂಗೋಲಿನೂ ಕೂಡ ಬಿಟ್ಕೊಳ್ಳೋಣ ಅಂತ. ಸಿಂಪಲ್ಲಾಗೇ ನಮ್ಮ ಮನೆ ಮುಂದೆ ಅಷ್ಟು ಜಾಗ ಇಲ್ಲ, ಹಾಗಾಗಿ ಎಷ್ಟು ಚಿಕ್ಕದಾಗುತ್ತೆ ಅಷ್ಟು ಚಿಕ್ಕದಾಗಿ ನಾನು ರಂಗೋಲಿ ಬಿಟ್ಕೊಂಡು ಆಮೇಲೆ ಒಳಗೆ ಬಂದು ಪೂಜೆ ಶುರು ಮಾಡ್ತಾಯಿದ್ದೀನಿ. ನಾನು ಅಲಾರಮ್ 4:30ಗೆ ಇಟ್ಕೊಂಡಿದ್ದೆ, ಆದರೆ ಅಲಾರಮ್ ಬಡ್ಕೊಂಡ ತಕ್ಷಣ ಪಾಪು ಕೂಡ ಎದ್ಬಿಟ್ಟ. ತಿರ್ಗಾ ಅವನಿಗೆ ಫೀಡ್ ಮಾಡಿ ಅವ್ನು ತಟ್ಟಿ ಮಲಗಿಸಿ ಎಲ್ಲ ಮಾಡೋಷ್ಟರಲ್ಲಿ ಹತ್ತತ್ರ 4:45 5 ಗಂಟೆನೇ ಆಗೋಯ್ತು. ಅವ್ನು ಅಷ್ಟೊತ್ತಿಗೆ ಮಲಗ್ದ. ಸದ್ಯ ಎದ್ದು ಬಂದು ಬೇಗ ಬೇಗ ಸ್ನಾನ ಮಾಡಿ ಪೂಜೆ ಶುರು ಮಾಡ್ತಾಯಿದ್ದೀನಿ. ಸೂರ್ಯ ಉದಯ ಆಗೋಕ್ಕಿಂತ ಮುಂಚೆ ಪೂಜೆ ಮಾಡಬೇಕು ಅಂತ ಹೇಳ್ತಾರೆ. ಒಟ್ಟಲ್ಲಿ ಅಷ್ಟರೊಳಗೆ ನಾನು ಪೂಜೆನೂ ಕೂಡ ಮಾಡಿದ್ದಾಯಿತು. ನೋಡಿ ದೇವ್ರ ಮನೆ ಈ ಥರ ಕಾಣಿಸ್ತಾ ಇದೆ. ನಾನು ಹಾರ ಎಲ್ಲ ಮಾಡಿ ಹಾಕೋಕ್ಕಾಗಲಿಲ್ಲ, ಬರೀ ಸಿಂಪಲಾಗಿ ಹೂವು ಮುಡಿಸಿ ಪೂಜೆನ ಮಾಡಿದೆ. ಪೂಜೆ ಎಲ್ಲ ಆದಮೇಲೆ ಒಂದು 10ರಿಂದ 15 ನಿಮಿಷ ಕೂತ್ಕೊಂಡು ಹಾಗೆ ರೆಸ್ಟ್ ಮಾಡ್ತಾಯಿದ್ದೆ. ಒಂದೆರಡು ಬ್ಲೌಸ್ಗೆ ಉಕ್ಸ್ ಹಾಕಬೇಕಿತ್ತು, ಅದನ್ನು ಕೂಡ ಎಲ್ಲ ಮಾಡಿ ಮುಗಿಸ್ಕೊಂಡೆ. ಆಮೇಲೆ ತಿಂಡಿ ರೆಡಿ ಮಾಡ್ಕೊತಾ ಇದ್ದೀನಿ. ತಿಂಡಿ ಸಿಹಿ ಪೊಂಗಲ್ ಖಾರ ಪೊಂಗಲ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಆದರೆ ಅದೇನೋ ಸಿಹಿ ಪೊಂಗಲ್ಗೆ ಎಲ್ಲ ಹಾಕ್ಬಿಟ್ಟೆ ನಾನು ಮರ್ತುಬಿಟ್ಟು, ಅಂದರೆ ಹೆಸ್ರುಬೇಳೆ ಮತ್ತು ಅಕ್ಕಿನ ಬೇಯಿಸ್ಕೊಂಡಿದ್ನಲ್ಲ ಅದನ್ನೆಲ್ಲ ಸಿಹಿ ಪೊಂಗಲ್ಗೆ ಹಾಕ್ಬಿಟ್ಟೆ. ಅದು ಹೆಂಗೆ ಕೈ ಮಿಸ್ ಆಯಿತೋ ಗೊತ್ತಿಲ್ಲ, ಇದನ್ನು ಖಾರ ಪೊಂಗಲ್ ಮಾಡೋದಕ್ಕೆ ಆಗಲಿಲ್ಲ, ಎಲ್ಲ ಅದರೊಳಗೆ ಹಾಕ್ಬಿಟ್ಟೆ ಬೆಲ್ಲದ ನೀರನ್ನ. ಆಮೇಲೆ ಅಂದ್ಕೊತಾ ಇದ್ದೀನಿ ಖಾರ ಪೊಂಗಲ್ ಮಾಡಬೇಕಿತ್ತಲ್ವ ಅಂತ ಹೇಳಿಬಿಟ್ಟು, ಸರಿ ಹೋಗಲಿ ಬಿಡು ಹೆಂಗಾಯ್ತು ಅದನ್ನೇ ಇರಲಿ, ಸಿಹಿ ಪೊಂಗಲ್ ತಿನ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಸಿಹಿ ಪೊಂಗಲ್ನೇ ತಿನ್ಕೊಂಡ್ವಿ. ಮತ್ತು ನಿನ್ನೆ ರಾತ್ರಿದು ಒಂದು ಸ್ವಲ್ಪ ಚಪಾತಿ ಹಿಟ್ಟು ಮಿಕ್ಕಿತ್ತು. ರಾತ್ರಿ ಚಪಾತಿ ಮತ್ತು ಬೀಟ್ರೂಟ್ ಪಲ್ಯ ಕೂಡ ಮಾಡಿದ್ದೆ, ಅದನ್ನು ಮಿಕ್ಕೋಗಿತ್ತು. ಸರಿ, ಇವಾಗ ತಿಂಡಿಗೆ ಬೀಟ್ರೂಟ್ ಪಲ್ಯ, ಚಪಾತಿ, ಒಂದು ಸ್ವಲ್ಪ ಚಟ್ನಿ ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಚಟ್ನಿ ಮಾಡ್ಕೊಂಬಿಟ್ಟೆ. ನೋಡಿ, ಚಪಾತಿ ಇಟ್ಟು ಫ್ರಿಜ್ಜಿಂದ ತೆಗೆದು ಒಂದು 10 ನಿಮಿಷ ಈಚೆ ಇಟ್ಟಿದ್ದೆ. ಆಮೇಲೆ ಚಟ್ನಿ ಒಂದು ಸ್ವಲ್ಪ ಬೀಟ್ರೂಟ್ ಪಲ್ಯ ಮಿಕ್ಕಿತ್ತು, ಇಬ್ಬರು ಅಡ್ಜಸ್ಟ್ ಮಾಡ್ಕೊಂಡು ಅದನ್ನೇ ತಿನ್ಕೊಳ್ಳೋಣ ಅಂತ. ಆಮೇಲೆ ಸಿಹಿ ಪೊಂಗಲ್ ಮಾಡಿದ್ನಲ್ಲ, ಅದು ಕೂಡ ಇದೆ, ಅದನ್ನು ಕೂಡ ಹಾಕ್ಕೊಂಡು ತಿನ್ಕೋಬೋದು. ಪಾಪುಗೆ ನಾನು ಕ್ಯಾರೆಟ್ ಬೇಯಿಸಿಟ್ಟಿದ್ದೆ, ಕ್ಯಾರೆಟ್ ಮತ್ತು ಒಂದು ಸ್ವಲ್ಪ ಸಿಹಿ ಪೊಂಗಲ್ ತಿನ್ನಿಸ್ದೆ. ಇದು ನೋಡಿ, ಸಾಂಬಾರು ಕೂಡ ಬೆಳಗ್ಗೆನೇ ಮಾಡ್ಕೊಂಬಿಟ್ಟೆ. ಅವರೆಕಾಳು ಹುಳಿ ಇದೇನೇ ಬೇಗ ಆಗೋವಂಥದ್ದು. ಮತ್ತು ಕಾಳು ಹಸಿ ಕಾಳು ಬೇರೆ ಅಮ್ಮನ ಮನೆಯಿಂದ ತೊಗೊಂಬಂದಿದ್ನಲ್ಲ, ಇದು ಜಾಸ್ತಿ ದಿನ ಇಡೋದಕ್ಕಾಗಲ್ಲ. ಫ್ರೀಝರಲ್ಲಿ ಇದ್ಕಿದ ಬೇಳೆನ ಫ್ರೀಝರಲ್ಲಿ ಇಟ್ಬಿಟ್ಟಿದ್ದೀನಿ. ಈ ಕಾಳನ್ನ ಹಂಗೆ ಕೆಳಗಿಟ್ಟಿದ್ನಲ್ಲ, ಯೂಸ್ ಮಾಡ್ಕೊಂಬಿಡೋಣ, ಖಾಲಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಾಡ್ಕೊಂಡು ಇನ್ನೊಂದು ಸ್ವಲ್ಪ ಇದೆ ನೋಡಿ. ಪೊಂಗಲ್ಲು ಒಂದು ಕುಕ್ಕರ್ ಮಾಡಿಟ್ಟಿದ್ದೀನಿ, ಅದು ಹೆಂಗೆ ಮಿಸ್ ಆಯಿತೋ ಗೊತ್ತಿಲ್ಲ ನನಗೆ.
ಇವತ್ತು ಧನುರ್ಮಾಸದ ಪೂಜೆನ ಶುರು ಮಾಡಿದೆ. ಒಂದು 4-5 ದಿನದಿಂದನೇ ಅನ್ಕೋತಾ ಇದ್ದೆ ಪೂಜೆ ಶುರು ಮಾಡಬೇಕು ಶುರು ಮಾಡಬೇಕು ಅಂತ. ಆದರೆ ಅಮ್ಮನ ಮನೆಯಿಂದ ಬಂದಮೇಲೆ ಸ್ವಲ್ಪ ಮನೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಶುರು ಮಾಡೋಕ್ಕಾಗಿರಲಿಲ್ಲ. ತುಂಬ ದಿನ ಆಗೋಗಿತ್ತಲ್ಲ ನಾನು ನೀವು ಈ ಥರ ಮಾತಾಡಿ. ಇವತ್ತು ಪೂಜೆನ ಶುರು ಮಾಡಿದೆ. ಪೂಜೆ ಎಲ್ಲ ಆಯಿತು, ಡೋರ್ ಕ್ಲೋಸ್ ಮಾಡಿದ್ದೀನಿ. ಪಾಪು ಎದ್ದಿದ್ದಾನೆ ಇವಾಗ, ಇದು ಒಳಗೆ ಹೋಗ್ಬಿಡ್ತಾನೆ ಅಂತ ಹೇಳ್ಬಿಟ್ಟು ಕ್ಲೋಸ್ ಮಾಡಿದ್ದೀನಿ. ಮತ್ತು ನಾನೇ ಮಾಡಿರೋದು ಧೂಪ ತೋರಿಸ್ತೀನಿ ನಿಮಗೆ. ಇದು ನೋಡಿ, ಇದು ನಾನೇ ಮಾಡಿದ್ದು ಧೂಪ. ಗುಲಾಬಿ ಹೂವದ್ದು ದಳಗಳು ಮತ್ತು ಸಾಂಬ್ರಾಣಿ, ಕರ್ಪೂರ, ಒಂದು ಸ್ವಲ್ಪ ಬೇವಿನ ಸೊಪ್ಪಿನ ಎಲೆನ ಯೂಸ್ ಮಾಡ್ಕೊಂಡು ಮಾಡಿರೋ ಅಂಥದ್ದು. ಇದನ್ನು ಫಸ್ಟ್ ನಾನು ಎಕ್ಸ್ಪೆರಿಮೆಂಟ್ ಮಾಡಿದ್ದೀನಿ, ಹೆಂಗೆ ಬರುತ್ತೆ ಅಂತ ನೋಡಿಬಿಟ್ಟು ಆಮೇಲೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ರೆಸಿಪಿನ. ಇವಾಗ ಸದ್ಯಕ್ಕೆ ಇಷ್ಟು ಮಾಡಿದ್ದೀನಿ. ಇದರಲ್ಲಿ ಆಲ್ರೆಡಿ ನಾನು ಒಂದು 2-3 ಹಚ್ಚಿದ್ದೀವಿ. ಯಜಮಾನ್ರು ಒಂದೆರಡು ಹಚ್ಚಿದ್ರು, ನಾನು ಒಂದು ಇವತ್ತು ಹಚ್ಚಿದೆ. ಚೆನ್ನಾಗೇ ಬಂತು, ಸ್ಮೆಲ್ ಕೂಡ ಘಮ್ ಅಂತ ಇರುತ್ತೆ. ಸಾಂಬ್ರಾಣಿ ಹಾಕಿರ್ತೀವಲ್ಲ, ಸಾಂಬ್ರಾಣಿ ಮತ್ತು ಕರ್ಪೂರ ಹಾಕಿರೋದ್ರಿಂದ ಅದು ಆರೋಗಲ್ಲ, ಚೆನ್ನಾಗಿ ಉರಿಯುತ್ತೆ. ಚೆನ್ನಾಗಿ ಅನ್ನಿಸ್ತು ನನಗೆ. ಆದರೆ ಇನ್ನು ಸ್ವಲ್ಪ ಇಂಪ್ರೂವ್ಮೆಂಟ್ ಬೇಕು, ಇನ್ನು ಸ್ವಲ್ಪ ಸಾಂಬ್ರಾಣಿನೋ ಇಲ್ಲ ಇನ್ನು ಸ್ವಲ್ಪ ಕರ್ಪೂರನೋ ಹಾಕಬೇಕು ಅಂತ ಅನಿಸುತ್ತೆ. ಇವತ್ತು ಹಚ್ಚಿದೆ, ಚೆನ್ನಾಗಿತ್ತು. ಅದು ಇಂಪ್ರೂವ್ ಮಾಡಿಕೊಂಡು ಆಮೇಲೆ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ. ಹಾಗೆಯೇ ಯಜಮಾನ್ರು ಮತ್ತು ಪಾಪು ಇಬ್ಬರು ಸ್ನಾನ ಮಾಡ್ತಾಯಿದ್ದಾರೆ. ಇದು ನೋಡಿ, ಇದು ಈ ಸಲ ತಿರುಪತಿಗೆ ಹೋಗಿದ್ರಲ್ಲ, calender ತೊಗೊಂಬಂದಿದ್ದಾರೆ ಯಜಮಾನ್ರು 24ದು. ನನಗೆ ಇನ್ನೊಂದೇನು ಅನಿಸುತ್ತೆ ಅಂದರೆ, ನನಗೆ ಈ ಥರ ಕ್ಯಾಲೆಂಡ್ರ್ಗಳಲ್ಲಿ ಈ ಥರ ದೇವ್ರ ಫೋಟೋಗಳು ಹಾಕೋದು ಇಷ್ಟ ಇಲ್ಲ. ಯಾಕಪ್ಪ ಅಂತ ಅಂದರೆ ಈ ವರ್ಷ ಮುಗ್ದೋಗುತ್ತೆ, ನೆಕ್ಸ್ಟ್ ವರ್ಷಕ್ಕೆ calender ಇಲ್ಲ ಬಿಸಾಕಬೇಕಾಗತ್ತೆ, ಇಲ್ಲ ಸುತ್ತಬಿಟ್ಟು ಎಲ್ಲರೂ ಮೂಲೆಯಲ್ಲಿ ಇಟ್ಕೊತೀವಿ ದೇವ್ರ ಫೋಟೋ ಇದೆಯಲ್ಲ ಅಂತ ಹೇಳ್ಬಿಟ್ಟು ಬಿಸಾಕಬಾರ್ದು ಅಂದ್ಬಿಟ್ಟು. ಅದು ಬೇಜಾರು ನನಗೆ. ಅದು ದೇವ್ರ ಫೋಟೋನ ನಾವು ಸುಮ್ಮನೆ ಇನ್ವಿಟೇಷನ್ ದೇವ್ರ ಫೋಟೋನ ನಾವು ಏನು ಮಾಡ್ತೀವಿ ಹಿಂದೂಗಳು ಅಂತಂದರೆ ಇನ್ವಿಟೇಷನ್ ಕಾರ್ಡ್ ಮೇಲೆಲ್ಲ ಹಾಕ್ಸ್ತೀವ. ಅದೇನು ಮಾಡ್ತೀವಿ, ಮದುವೆ ಆಗೋದ್ಮೇಲೆ ಅದನ್ನೇ ನಾವು ಏನು ಇಟ್ಕೊತೀವ ಬೇರೆಯವ್ರದ್ದು ಇನ್ವಿಟೇಷನ್ ಕಾರ್ಡು, ಇಲ್ಲ ಬಿಸಾಕ್ತೀವಿ, ಇಲ್ಲ ಮನೇಲಿ ಊರುಗಳ ಕಡೆ ಆದರೆ ಒಲೆಗೆ ಹಾಕೊಂಡ್ಬಿಡ್ತಾರೆ ಹಚ್ಚಕ್ಕೆ ಸೌದೆ ಪೇಪರ್ ಬೇಕು ಅಂತ ಹೇಳ್ಬಿಟ್ಟು ಅದು ಕಾಮನ್ ಆಗಿ ಯೂಸ್ ಮಾಡಿಬಿಡ್ತಾರೆ ಹಂಗೆ. ಆದರೆ ಅದ್ರಲ್ಲಿ ದೇವ್ರ ಫೋಟೋ ಇರುತ್ತೆ. ನನಗೆ ಅದೇನೋ ಈ ನಡುವೆ ಅದು ತುಂಬ ಒಂಥರ ಅನಿಸುತ್ತೆ ನನಗೆ. ಮಾಡಬಾರ್ದು ಹಂಗೆ, ನಾವೇ ಹಂಗೆ ನಾವು ಅದನ್ನು ದೇವ್ರನ್ನ ತಂದುಬಿಡ್ತೀವಿ ಎಲ್ಲ ಕಡೆಯೂ.
ಕೆಲವು ಕಡೆ ಅಂತೂ ಜನಗಳಲ್ಲಿ ಹೋಗ್ಬಿಟ್ಟು ಸುಸು ಮಾಡ್ತಾರೆ ಅಂತ ಹೇಳ್ಬಿಟ್ಟು ಅಲ್ಲಿ ದೇವ್ರ ಫೋಟೋನ ಅಂಟಿಸೋದೋ ಇಲ್ಲ ಏನೋ ಒಂದು ಮಾಡ್ತಾರೆ ನೋಡಿ, ಅದೆಲ್ಲ ಬೇಜಾರಾಗುತ್ತಲ್ಲ. ತುಂಬ ಕಡೆ ನೋಡಿದ್ದೀನಿ ನಾನು ಹಾಗೆ ಪೇಂಟ್ ಮಾಡಿಟ್ಬಿಟ್ಟಿದ್ದಾರೆ ದೇವ್ರ ಫೋಟೋನ ಅಂತೆ ಅದನ್ನೆಲ್ಲನೂ. ಬಿಡಿ ಆಯಿತು. ಇವಾಗ ನೋಡಿ ಇಲ್ಲಿ ನಮ್ಮ ತಿಮ್ಮಪ್ಪ ಹೆಂಗೆ ಕಾಣಿಸ್ತದೆ ಅಂತ ಹೇಳ್ಬಿಟ್ಟು 3 ತೊಗೊಂಬಂದಿದ್ದಾರೆ ಯಜಮಾನ್ರು. ಊರಿಗೊಂದು ಕೊಡಬೇಕು, ಅಮ್ಮನ ಮನೆಗೆ ಒಂದು ಕೊಡೋಣ ಅಂತ ಅಂದ್ಕೊಂಡಿದ್ದೀವಿ. ಹಾಂ, ಇವತ್ತು ಪೂಜೆ ಎಲ್ಲ ಮಾಡಿದ್ದಾಯಿತು, ತುಂಬ ಖುಷಿ ಆಯಿತು, ಸಮಾಧಾನ ಅನಿಸ್ತು. ಮತ್ತು ನನ್ನ ತಂಗಿ ಕೂಡ ಇವತ್ತೇ ಪೂಜೆನ ಶುರು ಮಾಡಿದ್ದಾಳೆ. ಫೋನ್ ಮಾಡಿದ್ಲು, ಪೂಜೆ ಎಲ್ಲ ಆಯಿತು ಅಂತ ಹೇಳ್ಬಿಟ್ಟು. ನಾನು ಪೂಜೆ ಎಲ್ಲ ಮಾಡಿಬಿಟ್ಟು ಅಡುಗೆನೂ ಮಾಡಿಬಿಟ್ಟೆ, ತೋರಿಸ್ನಲ್ಲ ನಿಮಗೆ. ಸಾಂಬಾರು ಮಾಡಿಟ್ಬಿಟ್ಟಿದ್ದೀನಿ. ಇನ್ನು ಮಧ್ಯಾಹ್ನಕ್ಕೆ ಅನ್ನ ಮಾಡ್ಕೊತೀನಿ, ರಾತ್ರಿಗೆ ಮುದ್ದೆ ಮಾಡ್ಕೊಂಬಿಡ್ತೀನಿ, ಸರಿ ಹೋಗ್ಬಿಡುತ್ತೆ ಅಲ್ಲಿಗೆ. ಮತ್ತು ಯಾರ್ಯಾರು ಧನುರ್ಮಾಸದ ಪೂಜೆ ಮಾಡ್ತಾಯಿದ್ದೀರಾ, ಯಾರ್ಯಾರು ಮಾಡಿ ಮುಗಿಸ್ಬಿಟ್ಟಿದ್ದೀರಾ, ಅದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಆಯಿತಾ.
ಇದು ಸಂಜೆ ನಾನು ಮತ್ತು ಪಾಪು ಇಬ್ಬರು ದೇವಸ್ಥಾನಕ್ಕೆ ಹೋಗಿದ್ವಿ. ಮನೆ ಹತ್ರನೇ ಶನಿಮಾತ್ಮನ ದೇವಸ್ಥಾನ ಇದೆ, ಅಲ್ಲಿ ಹೋಗಿದ್ವಿ. ಗಣೇಶನ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೋಗಿದ್ದೆ, ಆದರೆ ಅಲ್ಲಿ ಇನ್ನೂ ಓಪನ್ ಮಾಡಿರಲಿಲ್ಲ. ಬೆಳಗ್ಗೆ ನನಗೆ ದೇವಸ್ಥಾನಕ್ಕೆ ಹೋಗೋಷ್ಟು ಟೈಮ್ ಇರಲ್ಲ, ಪಾಪು ಎದ್ದು ಬಿಡ್ತಾನೆ. ಅವನು ಎದ್ದಾಗ ನಾನು ಇರಬೇಕು, ಇಲ್ಲಾಂದರೆ ಸ್ವಲ್ಪ ಆಟ ಮಾಡ್ತಾನೆ. ಹಾಗಾಗಿ ಎಲ್ಲೂ ದೇವಸ್ಥಾನಕ್ಕೆ ಹೋಗೋಕ್ಕಾಗಲಿಲ್ಲ. ಮತ್ತು ಯಜಮಾನ್ರು ಏನಾದರೂ ಸ್ನಾನಕ್ಕೆ ಹೋಗ್ಬಿಟ್ರೆ ಪಾಪು ನೋಡ್ಕೊಳ್ಳೋಕೆ ಯಾರಾದರೂ ಬೇಕಲ್ವ ಅಂತ ಹೇಳ್ಬಿಟ್ಟು ಹೋಗೋದಕ್ಕಾಗಿರಲಿಲ್ಲ. ಆಮೇಲೆ ಸಂಜೆ ಹೋಗಿ ದರ್ಶನ ಮಾಡ್ಕೊಂಡು ಬಂದ್ವಿ ನಾನು ಮತ್ತು ಪಾಪು ಇಬ್ಬರೂ. ಮನೆಗೆ ಬಂದಮೇಲೆ ಫಿಲ್ಟ್ರೆಲ್ಲ ಒಂದು ಸ್ವಲ್ಪ ಆಗಲೇ ಒಂದು 15 ದಿನ ಆಗಿತ್ತು, ನಂಗೆ ಕ್ಲೀನ್ ಮಾಡೋದಕ್ಕೆ ಟೈಮೇ ಸಿಕ್ಕಿರಲಿಲ್ಲ. ಅದಕ್ಕೆ ಫಿಲ್ಟ್ರನ್ನ ಕ್ಲೀನ್ ಮಾಡಿಕೊಂಡು ನೀರೆಲ್ಲ ಹಾಕಿ ಫಿಲ್ ಮಾಡಿ ಇಟ್ಕೊತಾ ಇದ್ದೀನಿ. ಇವತ್ತು ನಿಮ್ಮ ಜೊತೆ ಹಿತ್ಕಿದ ಅವರೆ ಬೇಳೆದು ಒಂದು ಬಜ್ಜಿ ಟೈಪ್ ಇಲ್ಲ ಬೋಂಡ ಟೈಪು ಒಂದು ರೆಸಿಪಿನ ಶೇರ್ ಮಾಡ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಿತ್ತು, ತುಂಬ ಇಷ್ಟ ಆಯಿತು. ಇದು ನೋಡಿ, ಹಿತ್ಕಿದ ಬೇಳೆನ ಚೆನ್ನಾಗಿ ಒಂದೆರಡು ಸಲ ವಾಶ್ ಮಾಡ್ಕೊಂಡಿದ್ದೀನಿ. ಇದನ್ನು ಚಿಕ್ಕ ಜಾರ್ಗೆ ಹಾಕ್ಕೊಂಡು ಒಂದು ಸ್ವಲ್ಪ ರುಬ್ಕೊತೀನಿ. ಇದನ್ನು ಸ್ವಲ್ಪ ತರ್ತರಿಯಾಗೇ ಬರಬೇಕು, ಜಾಸ್ತಿ ಬೇಳೆ ಎಲ್ಲ ಪೇಸ್ಟ್ ಆಗೋ ತನಕ ರುಬ್ಬಾರ್ದು. ಒಂಚೂರು ಅದು ಇದು ಒಡ್ಕೊಂಡ್ರೆ ಸಾಕು ಕಾಳುಗಳಷ್ಟೇ. ತೋರಿಸ್ತೀನಿ ನೋಡಿ, ಇವಾಗ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೀನಿ. ಜಾಸ್ತಿ ಏನೂ ಗ್ರೈಂಡ್ ಮಾಡೋಕ್ಕೆ ಹೋಗಬಾರ್ದು. ಮತ್ತು ಕಾಳುಗಳು ಅದೇ ಥರ ಇದ್ರೂ ಒಂದೊಂದು ಸ್ವಲ್ಪ ನಡೆಯುತ್ತೆ, ಅದು ತಿನ್ಬೇಕಾದ್ರೆ ಕ್ರಂಚಿಯಾಗಿ ಚೆನ್ನಾಗಿ ಸಿಕ್ಕುತ್ತೆ. ಇದು ನೋಡಿ, ಇವಾಗ ಒಂದು ಪಾತ್ರೆಯನ್ನು ಶಿಫ್ಟ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ 1.5 ಸ್ಪೂನಷ್ಟು ನಾನು ಅಕ್ಕಿ ಹಿಟ್ಟನ್ನ ಹಾಕ್ಕೊತಾ ಇದ್ದೀನಿ, ಚೆನ್ನಾಗಿ ಅದು ಬೈಂಡಿಂಗ್ ಕೊಡಲಿ ಅಂತ ಹೇಳಿಬಿಟ್ಟು. ಮತ್ತು ಇದು ಅವರೆ ಬೇಳೆಯಲ್ಲಿ ಸ್ವಲ್ಪ ನೀರಂಶ ಇರುತ್ತೆ, ಅದೆಲ್ಲ ನೀಟಾಗಿ ಅಬ್ಸರ್ವ್ ಮಾಡ್ಕೊಳ್ಳಿ ಅಂತ. ಆಮೇಲೆ ರುಚಿಗೆ ಎಷ್ಟು ಬೇಕೋ ಅಷ್ಟು ನಾವು ಖಾರದ ಪುಡಿ ಹಾಕ್ಕೊಂಡಿದ್ದೀನಿ, ಅಂದರೆ ಒಣಮೆಣ್ಸಿನ್ಕಾಯಿ ಪುಡಿ, ಒಂದೇ ಒಂದು ಚಿಟಿಕೆಯಷ್ಟು ಅರಿಶಿನ, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದೇ ಒಂದು ಚೂರು ಸೋಡಾ, ಇಷ್ಟನ್ನೆಲ್ಲ ಹಾಕ್ಕೊಂಡು ನೀರು ಹಾಕ್ದೇ ಫಸ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದೊಂದ್ಸಲ ಇದೇ ಸಾಕಾಗುತ್ತೆ, ಎಕ್ಸ್ಟ್ರಾ ನೀರು ಬೇಕಾಗಲ್ಲ. ನನಗೆ ಈ ಸಲ ಒಂದು ಸ್ವಲ್ಪ ನೀರು ಬೇಕಾಯಿತು, ಒಂಚೂರು ನೀರು ಹಾಕಿ ನೀಟಾಗಿ ಒಂದು ಬೋಂಡಕ್ಕೆ ನಾವು ಕಲಿಸ್ತೀವಲ್ಲ, ಇಲ್ಲ ವಡೆಗೆ ಕಲಿಸ್ತೀವಲ್ಲ, ಆ ಥರ ಕನ್ಸಿಸ್ಟೆನ್ಸಿಲಿ ಕಲಸಿ ಇಟ್ಕೊಬೇಕು. ಒಂದು 10ರಿಂದ 15 ನಿಮಿಷ ಇದು ಚೆನ್ನಾಗಿ ನೆನಿಬೇಕು, ಆವಾಗ ಚೆನ್ನಾಗಿ ಬರುತ್ತೆ. ಇದು ಅಕ್ಕಿ ಹಿಟ್ಟೆಲ್ಲ ಇರುತ್ತಲ್ಲ, ಅದು ನೀಟಾಗಿ ನೀರನ್ನೆಲ್ಲ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಆಮೇಲೆ ಫ್ರೈ ಮಾಡಿಕೊಂಡ್ರೆ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ. ಒಂದ್ಸಲ ಟ್ರೈ ಮಾಡಿ ಆಯಿತಾ. ಇವಾಗ ಹೆಂಗೂ ಸೀಸನ್ ಇದೆ ಅಲ್ಲ, ಒಂದ್ಸಲ ಟ್ರೈ ಮಾಡ್ಬೋದು. ನೋಡಿ, ಇವಾಗ ನೀಟಾಗಿ ಎಣ್ಣೆ ಕಾದ್ಮೇಲೆ ಹಾಕ್ಕೊಂಡು ಫ್ರೈ ಮಾಡ್ಕೊಂಡಿದ್ದೀನಿ. ಇದೇ ಥರ ಮಾಡ್ಕೊಂಡಿದ್ದನ್ನು ಗೋಬಿ ಕೂಡ ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ನೆಕ್ಸ್ಟ್ ಟೈಮ್ ಮಾಡಿದಾಗ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇವಾಗ ನೋಡಿ, ಇದೇ ಥರನೇ ನಾವು ಮಾಡಿಕೊಂಡು ಊಟಕ್ಕೆ ಯಜಮಾನ್ರಿಗೆ ಕೊಟ್ಟಿದ್ದೆ, ಅವರು ಚೆನ್ನಾಗಿದೆ ಅಂತ ಹೇಳಿದ್ರು. ಚೆನ್ನಾಗಿದೆಯಾ ಚೆನ್ನಾಗಿದೆಯಾ ಅಂತ ಎರಡು ಸಲ ಕೇಳಿದ್ಮೇಲೆ ಹ್ಞೂ ಅಂದರು. ನನಗಂತೂ ಇಷ್ಟ ಆಯಿತು. ನೋಡಿ, ಇದು ಅವರೆಕಾಳು ಹುಳಿ ಜೊತೆಗೆ ಹಿತ್ಕಿದ ಬೇಳೆದು ಒಂಚೂರು ಬೋಂಡ ಥರ ಸೈಡ್ಸ್ ಅಂತ ಹೇಳ್ಬೋದು. ತುಂಬ ಇಷ್ಟ ಆಯಿತು. ಮತ್ತು ಕ್ರಿಸ್ಪಿ ಮಾತ್ರ ಸಖತ್ತಾಗಿತ್ತು. ಅಕ್ಕಿ ಹಿಟ್ಟು ಹಾಕಿರೋದ್ರಿಂದ ತುಂಬ ಚೆನ್ನಾಗಿ ಬಂದಿತ್ತು. ಸರಿ, ಈ ವ್ಲಾಗ್ನ ನಾನಿಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದ್ದರೆ like and share and subscribe to my channel. ಖುಷಿಯಾಗಿರಿ, ಖುಷಿನ ಹಂಚಿ. ಸಬ್ಸ್ಕ್ರಿಪ್ಷನ್ ಫುಲ್ ಫ್ರೀ ಇರುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆಯಿತಾ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್.